ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಲಹಂಕ ವಿಧಾನಸಭಾ ಕ್ಷೇತ್ರ, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ವಿವಿಧ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಜನಪ್ರಿಯ ಶಾಸಕರಾದ SRವಿಶ್ವನಾಥ್ ರವರು ಆಲೂರು ಗ್ರಾಮದಿಂದ ಕುದುರೆಗೆರೆ ಗ್ರಾಮದ ರಸ್ತೆಗೆ ಸಿಸಿ ರಸ್ತೆ ಮತ್ತು ತಮ್ಮೇನಹಳ್ಳಿ ಪಾಳ್ಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿ, ತಮ್ಮೇನಹಳ್ಳಿಯಿಂದ ತೋಟದ ಗುಡ್ಡದಲ್ಲಿ ಹಾಗೂ ಕುದುರೆಗೆರೆ ಕಾಲೋನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿ ಗುದ್ದಲಿ ಪೂಜೆಯನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರುಗಳಾದ ರಾಮಮೂರ್ತಿ ಎಂಬಿ, ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷರು, ಆಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪುಷ್ಪ ಮಂಜುನಾಥ್, ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಸವಿತಾ ಎನ್ ಜೈರಾಮ್, ಹೆಸರುಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಲಕ್ಷ್ಮೀನಾರಾಯಣ, ತ್ರಿಮೂರ್ತಿ ಹಾಗೂ ಎಲ್ಲ ಬಿಜೆಪಿ ಮುಖಂಡರುಗಳು ಉಪಸ್ಥಿತರಿದ್ದರು.
ಆಲೂರಿಂದ ಕುದುರೆಗೆರೆವರೆಗೂ ಕಾಂಕ್ರೀಟ್ ರಸ್ತೆಗೆ ಒಂದು ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಜೊತೆಯಲ್ಲಿ ತೋಟದಗುಡದಲ್ಲಿ ಮುಖ್ಯ ರಸ್ತೆ ಅದು ಭಾಳ ಹಾಳಾಗಿತ್ತು, ಎಲ್ಲ ಗುಂಡಿಗಳು ಬಿದ್ದಿತ್ತು, ಪ್ಯಾಚ್ ಮಾಡಿದ್ವಿ. ಸೊ ಅದಕ್ಕೆ ಡ್ರೈನೇಜು ಮತ್ತು ಡಾಂಬರ್ ರಸ್ತೆಗೆ ಕೂಡ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಎರಡು ಗ್ರಾಮಗಳಲ್ಲಿ ಕುದುರೆಗೆರೆ ಮತ್ತು ತಮ್ಮೇನಹಳ್ಳಿ ಪಾಳ್ಯದಲ್ಲಿ ಅಂಬೇಡ್ಕರ್ ಭವನಕ್ಕೆ ಸರ್ಕಾರದಿಂದ ಮಂಜೂರಾತಿ ಆಗಿತ್ತು. ಅದಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿ ಈ ಭಾಗದ ಜನಗಳಿಗೆ ಅದೊಂದು ಕಟ್ಟಡದ ಉಪಯೋಗ ಆಗಲಿ ಅಂತೇಳಿ ಇವತ್ತು 4 ಪೂಜೆಗಳನ್ನು ಮಾಡಿದ್ವಿ. ಇವೆಲ್ಲ ಉಳಿಕೆ ಕಾಮಗಾರಿಗಳು. ಕಳೆದ ವಾರ ಕೂಡ ಸುಮಾರು 13 ಕೋಟಿ ರೂಪಾಯಿದು ಕಾಮಗಾರಿ ಪೂಜೆಯನ್ನು ಮಾಡಿದ್ವಿ. ಮುಂದಿನ ವಾರ ದಾಸಪುರ ಆ ಭಾಗದಲ್ಲಿ, ಕಾಚವಳ್ಳಿ, ಮಾಚಹಳ್ಳಿ ಆ ಭಾಗದಲ್ಲಿ ಕೂಡ ಮತ್ತೆ ಆ ಕಾಮಗಾರಿಗಳು ಮಂಜೂರಾತಿ ಆಗಿದೆ, ಟೆಂಡರ್ ಆಗಿದೆ, ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ತೀವಿ. ಮತ್ತು ಭಾಳ ಸಂತೋಷದ ವಿಚಾರ ಏನು ಅಂತಂದರೆ, ಈಗ ಕಾವೇರಿಗೆ ಪ್ರಾರಂಭಿಕ ಹಂತಕ್ಕೆ ದುಡ್ಡು, 5ನೇ ಹಂತದ ಕಾವೇರಿಯನ್ನು ಮಾದನಾಯಕನಹಳ್ಳಿ ನಗರಸಭೆಗೆ ಕೊಡೋದಕ್ಕೆ ಸರ್ಕಾರದಿಂದ ಈಗಾಗಲೇ ಮಂಜೂರಾತಿಯಾಗಿ ಸುಮಾರು 59 ಕೋಟಿ ರೂಪಾಯಿ ಅನುದಾನ. ಅದು ಯಲಹಂಕದಿಂದ ಪಂಪ್ ಮಾಡಬೇಕಾಗ್ತದೆ ಇಲ್ಲಿಗೆ. ಈಗ ಮೊನ್ನೆ ಎಲ್ಲ ಇನ್ಸ್ಪೆಕ್ಷನ್ ಕೂಡ ಆಗಿದೆ. ಒಂದು ವಾರದಲ್ಲಿ ರಿಪೋರ್ಟ್ ಆದಮೇಲೆ ಟೆಂಡರ್ ಆಗ್ತದೆ. ಸೊ ಅದಾದಮೇಲೆ ಫಸ್ಟು ತೋಟಗುಡದಹಳ್ಳಿಯಲ್ಲೇ ದೊಡ್ಡ ಟ್ಯಾಂಕ್ ಬರ್ತಕ್ಕಂಥದ್ದು. ಅಲ್ಲಿಂದ ಎಲ್ಲ ಹಂತ ಹಂತವಾಗಿ ನಾವು ಅದೇನು ಒಂದು ವರ್ಷದಲ್ಲಿ ಆಗುವಂಥ ಕೆಲಸ ಅಲ್ಲ ಅದು. ಪ್ರತಿ ವರ್ಷ ಬರುವಂಥ ಅನುದಾನದಲ್ಲಿ ಕಾವೇರಿ ಮತ್ತು ಒಳಚರಂಡಿ ಸ್ಯಾನಿಟರಿ ಭಾಳ ದೊಡ್ಡ ಕೆಲಸ ಅದು ಕೂಡ. ಸೊ ಅದನ್ನು ಇಡೀ ಮಾದನಾಯಕನಹಳ್ಳಿ ನಗರಸಭೆಗೆ ಹಂತ ಹಂತವಾಗಿ ಅದನ್ನು ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು. ಅದು ಮೇಜರ್ ವರ್ಕ್ ಅದು. ಆ ಕೆಲಸವನ್ನು ಕೂಡ ಈಗಾಗಲೇ ಸರ್ಕಾರದ ಕಡೆಯಿಂದ ಅನುಮೋದನೆಯನ್ನು ತಗೊಂಡಿದ್ದೀವಿ. Thank you.